ಚನ್ನಗಿರಿ ನಗರ ಸೌಂದರ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ಆರು ತಿಂಗಳ ಒಳಗೆ ನಗರ ಸೌಂದರ್ಯ ಇಮ್ಮಡಿಗೊಳ್ಳಲಿದೆ ಎಂದು ಶಾಸಕ ಶಿವಗಂಗಾ ಬಸವರಾಜ್ ತಿಳಿಸಿದರು. ಚನ್ನಗಿರಿ ಪಟ್ಟಣದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳೊಂದಿಗೆ ನಗರ ಪ್ರದಕ್ಷಿಣೆ ಹಾಕಿದ ಶಾಸಕ ಶಿವಗಂಗಾ ಬಸವರಾಜ್ ಸಾರ್ವಜನಿಕರ ಸಮಸ್ಯೆ ಆಲಿಸಿದರು. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚನ್ನಗಿರಿ ಪಟ್ಟಣದಲ್ಲಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ಅಧಿಕಾರಿಗಳೊಂದಿಗೆ ನಗರ ಪ್ರದಕ್ಷಿಣೆ ಹಾಕಿದ್ದು ಸಾರ್ವಜನಿಕರಿಂದ ಸಮಸ್ಯೆ ಆಲಿಸಲಾಯಿತು ಎಂದರು. ಚನ್ನಗಿರಿ ನಗರದ ಎರಡು ಹೊಂಡಗಳ ನಡುವೆ ಇರುವಂತಹ ಜಾಗದಲ್ಲಿ ರೂಫಿಂಗ್ ಮಾಡಿಸಿ ಅಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ಮಾಡಲಾಗುವುದು. ಹೊಂಡದ ಎದುರು ಇರುವಂತಹ ಬಫರ್ ಝೋನ್ನಲ್ಲಿ ಹಾಪೆ ಆಟೋ ಸ್ಟ್ಯಾಂಡ್ ನಿರ್ಮಾಣ ಮಾಡಿ ಖಾಸಗಿ ಬಸ್ ನಿಲ್ದಾಣದ ಸಮೀಪ ರೂಫಿಂಗ್ ಹಾಕಿ ಆಟೋ ಸ್ಟ್ಯಾಂಡ್ ನಿರ್ಮಾಣ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದೇ ಮಾದರಿಯಲ್ಲಿ ಶೆಡ್ ನಿರ್ಮಾಣ ಮಾಡಿ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು. ಅಷ್ಟೇ ಅಲ್ಲದೆ ಖಾಸಗಿ ಬಸ್ ನಿಲ್ದಾಣ ಸೋರುತ್ತಿದ್ದು ಈಗಾಗಲೇ ಟೆಂಡರ್ ಕರೆಯಲಾಗಿದೆ. ಅಷ್ಟೇ ಅಲ್ಲದೆ ಚನ್ನಗಿರಿ ಪಟ್ಟಣದ ರಸ್ತೆಗೆ ಡಾಂಬರೀಕರಣ ಹಾಗೂ ಡಿವೈಡರ್ ರಿಪೇರಿ ಸೇರಿದಂತೆ ವಿವಿಧ ಯೋಜನೆ ಹಾಕಿಕೊಂಡಿದ್ದು, ಆರು ತಿಂಗಳ ಒಳಗೆ ಈ ಎಲ್ಲ ಕಾಮಗಾರಿ ಪೂರ್ಣಗೊಳ್ಳಲಿದ್ದು, ಈ ಮೂಲಕ ನಗರ ಸೌಂದರ್ಯ ಹೆಚ್ಚಲಿದೆ ಎಂದರು.
ಯಾವುದಪ್ಪ ಅಂದರೆ, ಏನು ಎರಡು ಹೊಂಡಗಳ ಮಧ್ಯೆ ಏನು ಗ್ಯಾಪ್ ಇದೆಯಲ್ಲ, ಆ ಗ್ಯಾಪಲ್ಲಿ ಒಂದು ರೂಫಿಂಗ್ ಮಾಡಿಸಿ ಅಲ್ಲಿ ಟ್ಯಾಕ್ಸಿ ಕಾರು ವೆಹಿಕಲ್ಗಳು ನಿಲ್ಲಿಸೋ ಒಂದು ವ್ಯವಸ್ಥೆ. ಅದೇ ರೀತಿ ಹೊಂಡದ ಎದುರುಗಡೆ ಏನು ಈಗ ಬಾರ್ಗಳಿದೆಯಲ್ಲ, ಬಾರ್ ಪಕ್ಕದಲ್ಲಿ ನಮ್ಮ ಬಫರ್ ಝೋನ್ ಇದೆ ಸರ್ಕಾರದ್ದು, ಆ ಜಾಗದಲ್ಲಿ ಗೂಡ್ಸ್ ಆಟೋಗಳಿಗೆ ವ್ಯವಸ್ಥೆ. ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕ ಏನೀಗ ಆಟೋಗಳು ನಿಲ್ತಿದೆ, ಅಲ್ಲೇ ಒಂದು ಮಾದರಿಯಾಗಿ ಒಂದು ಬಸ್ ಶೆಲ್ಟರ್ಸ್ಗಳನ್ನ ಮಾಡಿ, ಆಟೋ ಶೆಲ್ಟರ್ಸ್ಗಳನ್ನ ಮಾಡಿ ಒಂದು ಕ್ಯೂ ಪ್ರಕಾರನೇ ಬರಬೇಕು. ಯಾರು ರೋಡಿಂದ ಈ ಕಡೆ ಬರ್ದೇ ಥರ ಗ್ರಿಲ್ಗಳಿಟ್ಟು ಆ ಭಾಗದಲ್ಲಿ ಆಟೋಗಳು ನಿಲ್ಲೋ ಥರ ಒಂದು ವ್ಯವಸ್ಥೆ. ಅದೇ ರೀತಿ ತಿಂಡಿ ಏನು ಇವತ್ತು ಬೀದಿ ಬದಿ ತಿಂಡಿಗಳು ಮಾರಾಟ ಮಾಡ್ತಾರೆ, ಅವರಿಗೆ ಹೊಂಡಗಳು ಏನಿದ್ದಾರೆ ಅವ್ರು ಭಾಳಷ್ಟು ಮುಂದೆ ಬಂದಿದ್ದಾರೆ. ಹದಿನೆಂಟು ಇಪ್ಪತ್ತಡಿ ಒತ್ತುವರಿ ಮಾಡಿದ್ದಾರೆ. ಅವ್ರಿಗೆ ನಿರ್ದಿಷ್ಟವಾದ ಎಷ್ಟು ಜಾಗ ಬೇಕು ಅನ್ನೋದನ್ನ ಪ್ಲ್ಯಾನ್ ಮಾಡೋಕ್ಕೆ ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಇಂಜಿನಿಯರು ಇವತ್ತಿದ್ದಾರೆ. ಆ ಮಾರ್ಕ್ ಮಾಡಿ ಒಂದೇ ಮಾದರಿ ನಾವೇ ಬ ಕಟ್ಸ್ಕೊಡ್ತೀವಿ. ಅವರೊಂದು ರೀತಿ ಇವರೊಂದು ರೀತಿ ನಗರ ಸೌಂದರ್ಯ ಹಾಳಾಗೋದು ಬೇಡ ಅಂತೇಳಿ ಒಂದೇ ರೀತಿಯಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಮುಂದೆ ತಿಂಡಿ ಮಾರೋ ವ್ಯವಸ್ಥೆ ಮಾಡ್ತಾರೆ.
ಸರಿ, ಬಸ್ ಬಸ್ ನಿಲ್ದಾಣ, ಖಾಸಗಿ ಬಸ್ ನಿಲ್ದಾಣ ತುಂಬ ದಿನದಿಂದ ಸೋರ್ತಾ ಇದೆ.
ಖಾಸಗಿ ಬಸ್ ನಿಲ್ದಾಣ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆಗಿದೆ. ಈಗ ಏನು ನಿಮಗೆ ಏನು ಇಷ್ಟೊಂದು ಹೇಳಿದ್ನಲ್ಲ, ಅದ್ರ ಜೊತೆಗೆ ನಮ್ಮ ಏನು ಮೇನ್ ರೋಡ್ ಟೌನ್ ಒಳಗೆ ಹೋಗಿರೋಂಥ ರೋಡ್ ಇದೆ, ಆ ರೋಡಿನ ಒಂದು ರೀ ಟಾರು ಜೊತೆಗೆ ಈ ಮಧ್ಯದಲ್ಲಿ ಡಿವೈಡರ್ಗಳೆಲ್ಲ ಡ್ಯಾಮೇಜ್ ಆಗಿ ಆ ರೋಡ್ಗಳ ಮಧ್ಯೆನೇ ಜನಗಳು ಅಡ್ಡಾಡ್ತಾರೆ. ಅದನ್ನೆಲ್ಲ ಒಂದು ಕಂಟ್ರೋಲ್ ಬರೋಕ್ಕೆ ವಿತಿನ್ ಸಿಕ್ಸ್ ಮಂತ್ಸ್ ಒಳಗೆ ಹೊಸ ಆಧುನೀಕರಣ ಪ್ರೈವೇಟ್ ಬಸ್ ಸ್ಟ್ಯಾಂಡು ಜೊತೆಗೆ ಟೌನ್ ಒಳಗಡೆ ರಸ್ತೆ, ಆಮೇಲೆ ಆ ಸೆಂಟ್ರು ಡಿವೈಡರ್ ಮಧ್ಯೆ ಏನು ಗ್ರಿಲ್ಗಳು ಕಟ್ಟಾಗಿ ಜನಗಳು ಅಡ್ಡಾಡ್ತಾರೆ ಅದು ಜೊತೆಗೆ ಏನು ಹೇಳಿದ್ನ ನಾಲ್ಕೈದು ಐಟಮ್ ಎಲ್ಲದೂ ಸೇರಿ ಇನ್ನು ಆರು ತಿಂಗಳೊಳಗೆ ನಗರ ಸೌಂದರ್ಯೀಕರಣ ಹೆಚ್ಚಿಸೋಕೆ ಏನು ಬೇಕು ಎಲ್ಲ ಕ್ರಮ ತಗೊಂಡಿದ್ದೀವಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಗ್ರಾಮ ಪಂಚಾಯಿತಿ ಸದಸ್ಯರು, ಎಲ್ಐಸಿ ಚೀಫ್ ಅಡ್ವೈಸರ್, ಲಯನ್ಸ್ ಕ್ಲಬ್ನ ಖಜಾಂಚಿ, ಎಲ್ಐಸಿ ಮಾಜಿ ಇಸಿ ಮೆಂಬರ್, ಬಲಮುರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಹೊನ್ನಾಳಿ ತಾಲೂಕು ನಂದಿನಿ ಪತ್ತಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷರು, ನೊಳಂಬ ಯುವ ವೇದಿಕೆ ಮಾಜಿ ಖಜಾಂಚಿಗಳಾದ ಬಸವರಾಜ್ ಬಲಮುರಿ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಆಯಸ್ಸು ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುವವರು ಯುವಶಕ್ತಿ ಒಕ್ಕೂಟ ಬಲಮುರಿ ಬಸವರಾಜ್ ಅಭಿಮಾನಿ ಹಾಗೂ ಎಲ್ಐಸಿ ಬಳಗ ಸದಸ್ಯರು.
ಎಂದೆಂದಿಗೂ ನಗುತ್ತಿರು ನೀನು.